ನಾಳೆಯಿಂದಲೇ ಈ 5 ರಾಶಿಗಳಿಗೆ ಶನಿದೇವ ಹಾಗೂ ಶುಕ್ರರಿಂದ ಹಣದ ಹೊಳೆ ಆರಂಭವಾಗಲಿದೆ. ಇನ್ನು ಇವರನ್ನು ತಡೆಯಲು ಯಾರಿಂದಲೂ ಸಹ ಸಾಧ್ಯವಿಲ್ಲ. ಮಾರ್ಚ್ ತಿಂಗಳ ಆರಂಭದಲ್ಲಿಯೇ ಕುಂಭ ರಾಶಿಯಲ್ಲಿ ಶುಕ್ರ ಮತ್ತು ಶನಿ ಸಂಯೋಗ ನಡೆಯಲಿದೆ. ಇದರಿಂದ 5 ರಾಶಿಗಳಿಗೆ ಅಗಾಧವಾದ ಧನಲಾಭದ ಯೋಗವಿದೆ. ಮಾರ್ಚ್ ತಿಂಗಳಲ್ಲಿ ಹಲವು ಗ್ರಹಗಳು ಸ್ಥಾನ ಬದಲಾವಣೆ ಮಾಡಲಿವೆ. ಪ್ರಸ್ತುತ ನ್ಯಾಯದೇವತೆ ಎಂದೆನಿಸಿಕೊಂಡಿರುವ ಶನಿದೇವ ಕುಂಭರಾಶಿಯಲ್ಲಿದ್ದಾನೆ. ಮಾರ್ಚ್ 7ರಂದು ಶುಕ್ರನು ಈ ಕುಂಭರಾಶಿಗೆ ಆಗಮಿಸುತ್ತಾನೆ. ಈ ರೀತಿಯ ವಿದ್ಯಮಾನಗಳು ನಡೆದಾಗ ಕೆಲವರಿಗೆ ಭಾರೀ ಅದೃಷ್ಟ ಬರುತ್ತದೆ. ಅದೇ ರೀತಿ ಈ ಸಲದ ಶುಕ್ರ ಹಾಗೂ ಶನಿ ಸಂಯೋಗವು 12 ರಾಶಿಗಳಲ್ಲಿ 5 ರಾಶಿಗಳಿಗೆ ಮಾತ್ರ ಅದ್ಭುತ ಧನಲಾಭವನ್ನು ಉಂಟು ಮಾಡಲಿದೆ. ಮೊದಲನೇದಾಗಿ ಮೇಷರಾಶಿ. ಶನಿ ಮತ್ತು ಶುಕ್ರನ ಸಂಯೋಜನೆಯು ಮೇಷರಾಶಿಯ ಜನರಿಗೆ ತುಂಬ ಅದೃಷ್ಟವನ್ನುಂಟು ಮಾಡಲಿದೆ. ಸಮಯ ಚೆನ್ನಾಗಿದೆ, ಆರೋಗ್ಯಪೂರ್ಣವಾಗಿರುತ್ತೀರಿ. ಆರೋಗ್ಯಕರ ಆಹಾರ ವಿಧಾನ ನಿಮ್ಮನ್ನು ಇನ್ನಷ್ಟು ನೆಮ್ಮದಿಯಿಂದ ಇರುವಂತೆ ಮಾಡಬಹುದು. ಸಂತೋಷ ಪ್ರಾಪ್ತಿ ಯೋಗವಿದೆ. ವ್ಯಾಪಾರಿಗಳು ಮತ್ತಷ್ಟು ಸಂತೋಷವನ್ನು ಹೊಂದುತ್ತಾರೆ. ಯಾಕೆಂದರೆ ವ್ಯಾಪಾರ ನಿಮಿತ್ತ ಸಿಕ್ಕಿಕೊಂಡಿದ್ದ ಅವರ ಹಣ ಮರಳಿ ಬರಲಿದೆ. ಮುಂದಿನ ಯೋಜನೆ ಕೈಗೊಳ್ಳಲು ನೆರವಾಗಲಿದೆ. ಎರಡನೆಯದಾಗಿ vrushabha rashi. ಈ ರಾಶಿಯವರಿಗೆ ಶುಕ್ರನು ಶುಭದಾಯಕ, ಒಳ್ಳೆಯದನ್ನೇ ಹೊತ್ತು ತರುತ್ತಾನೆ. ಶುಕ್ರ ಸಂಕ್ರಮಣ ನಡೆಯುತ್ತಿದ್ದ ಹಾಗೆಯೇ ಸಂತೋಷದ ಸುದ್ದಿ ಅರಸಿ ಬರಲಿದೆ. ಆ ಸುದ್ದಿಯು ನಿಮ್ಮನ್ನು ಖುಷಿಗೊಳಿಸುತ್ತದೆ, ಆನಂದಮಯರನ್ನಾಗಿಸುತ್ತದೆ. ಕೆಲಸದ ಸ್ಥಳದಲ್ಲಿ ನೀವು ಮನ್ನಣೆ ಗಳಿಸುತ್ತೀರಿ. ಜೊತೆಗೆ ಯಶಸ್ಸೂ ಸಹ ಸಿಗಲಿದೆ. ವ್ಯಾಪಾರಸ್ಥರಿಗಂತೂ ಈ ಸಮಯ ಅಪಾರ ಲಾಭವನ್ನು ದೊರಕಬಹುದು. ವ್ಯಾಪಾರ ಅಭಿವೃದ್ಧಿಗೂ ಕೈ ಹಾಕಬಹುದು. ಆತ್ಮವಿಶ್ವಾಸ ನಳನಳಿಸುತ್ತಿರುತ್ತದೆ. ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಬಹಳ ಸುಧಾರಿಸುತ್ತದೆ. ನೆಮ್ಮದಿಯ ವಾತಾವರಣ ಇರುತ್ತದೆ. ಮುಂದಿನ ರಾಶಿ thula rashi. ತುಲಾರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭ ಪಡೆಯುವ ಸಮಯ ಎದುರಾಗಿದೆ. ಸುಮ್ಮನೆ ಕುಳಿತಿರುವ ವೇಳೆಯಲ್ಲಿ ಶುಭ ಸುದ್ದಿಗಳು ಬರಲಿವೆ. ಏಕಕಾಲದಲ್ಲಿ ಅನೇಕ ಸಂತೋಷದ ಸುದ್ದಿಗಳನ್ನು ಕೇಳುವ ಯೋಗವಿದೆ. ಹಣ ಲಾಭ ಗಳಿಸುವ ಅನೇಕ ದಾರಿಗಳು ನಿಮ್ಮೆದುರು ತೆರೆದುಕೊಳ್ಳಲಿವೆ. ಅವಕಾಶವನ್ನು ಬಾಚಿಕೊಳ್ಳಬಹುದು. ಆರ್ಥಿಕ ಪರಿಸ್ಥಿತಿ ಸಾಕಷ್ಟು ಸುಧಾರಿಸಲಿದೆ. ನೀವು ಹೂಡಿಕೆ ಮಾಡುವ ಮನಸ್ಸು ಆಲೋಚನೆ ಮಾಡುತ್ತಿದ್ದರೆ ಇದು ಸಕಾಲ ಎಂದೆನ್ನಬಹುದು. ಹೂಡಿಕೆಯಲ್ಲಿ ಯಶಸ್ಸು ಸಿಗಲಿದೆ. ಹಾಕಿದ್ದಕ್ಕಿಂತ ದುಪ್ಪಟ್ಟು ವಾಪಸ್ಸು ಬರಬಹುದು. ಅತ್ಯುತ್ತಮ ಅವಕಾಶ ನಿಮ್ಮ ದಾರಿಯನ್ನು ಮತ್ತಷ್ಟು ಬೆಳಗಲಿದೆ. ವೃತ್ತಿನಿರತರಿಗೆ ಹೊಗಳಿಕೆಯ ಲಾಭವಿದೆ. ಹಿರಿಯರು ನಿಮ್ಮ ಕೆಲಸ ನೋಡಿ ಇಷ್ಟವಾಗಿ ನಿಮ್ಮ ನೆರವಿಗೆ ನಿಲ್ಲುತ್ತಾರೆ.
ಕೆಲಸಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯುತ್ತೀರಿ. ಮನ್ನಣೆಯೂ ದೊರಕಲಿದೆ. ಮುಂದಿನ ರಾಶಿ makara rashi. ಈ ರಾಶಿಯ ಉದ್ಯಮಿಗಳು ಹಾಲು ಕುಡಿಯಬಹುದಾದಂತಹ ಕಾಲವಿದು. ಅಂದುಕೊಂಡಿದ್ದ ಒಪ್ಪಂದಗಳೆಲ್ಲವೂ ಸಹ ಸುಸೂತ್ರವಾಗಿ ನೆರವೇರಬಹುದು. ಹೊಸ ಬಾಗಿಲುಗಳು ತೆರೆದುಕೊಳ್ಳಬಹುದು. ಅದರಿಂದ ಅಪಾರ ಲಾಭ ನಿಮ್ಮ ಕೈ ಸೇರಬಹುದು. ವೃತ್ತಿ ಬದುಕು ಸುಗಮ ಮತ್ತು ಸುಮಧುರವಾಗಲಿದೆ. ದಾಂಪತ್ಯ ಜೀವನದಲ್ಲೂ ಅಗಾಧವಾದ ಶಾಂತಿ, ನೆಮ್ಮದಿ, ಖುಷಿ ಪ್ರಾಪ್ತಿಯಾಗಲಿದೆ. ನಿಮ್ಮ ಸಂಗಾತಿ ನಿಮ್ಮ ಕೈ ಹಿಡಿದು ಜೊತೆ ಸಾಗುತ್ತಾರೆ. ಎಲ್ಲ ಕಾಲದಲ್ಲೂ ಬೆಂಬಲ ಒದಗಿಸಲಿದ್ದಾರೆ. ಅವರೊಂದಿಗೆ ಅತ್ಯುತ್ತಮ ಸಮಯವನ್ನು ಕಳೆಯಲಿದ್ದೀರಿ. ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳಲಿದೆ. ಆಹ್ಲಾದ ನಿಮ್ಮದಾಗಲಿದೆ. ಮುಂದಿನ ರಾಶಿ kumbha rashi. ವೃತ್ತಿ ಜೀವನದಲ್ಲಿ ಅಪ್ರತಿಮ ಯಶಸ್ಸು ನಿಮ್ಮದಾಗಲಿದೆ. ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುತ್ತೀರಿ. ಪಾಸಿಟಿವ್ ಭಾವನೆ ತುಂಬಿಕೊಳ್ಳುತ್ತದೆ. ಸಂತೋಷದಿಂದ ನೆಮ್ಮದಿಯಿಂದ ಕೆಲಸದಲ್ಲಿ ತೊಡಗಿಕೊಳ್ಳಲಿದ್ದೀರಿ. ಈ ಖುಷಿಯ ಭಾವನೆಯಿಂದ ಹೆಚ್ಚು ಕೆಲಸವನ್ನು ಮಾಡಲಿದ್ದೀರಿ, ಶ್ರಮಿಸಲಿದ್ದೀರಿ. ವೃತ್ತಿ ಬದುಕು ಅತ್ಯುತ್ತಮ ರಸ್ತೆಯಲ್ಲಿ ಸಾಗಲಿದೆ. ಇದೇ ರೀತಿಯ ಕಠಿಣ ಶ್ರಮ ಮುಂದುವರೆಸಿದರೆ ಕೆಲವೇ ಸಮಯದಲ್ಲಿ ಭಾರಿ ಯಶಸ್ಸು ನಿಮ್ಮದಾಗಲಿದೆ. ಹೆಚ್ಚಿನ ಜನರ ಪರಿಚಯ ಆಗುತ್ತದೆ. ಬಂಗಾರ ಅನಿಸುವ ಸಂದರ್ಭ ಇದು. ಆ ಪರಿಚಯಗಳಿಂದ ನೆರವಾಗಲಿದೆ. ಆರ್ಥಿಕ ಲಾಭ ಒದಗಿ ಬರಲಿದೆ. ಆರಾಮದಾಯಕ ಐಷಾರಾಮಿ ಜೀವನ ನಡೆಸುವಷ್ಟು ಹಣ ಗಳಿಸಲಿದ್ದೀರಿ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ಭರವಸೆ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.